ಎಂಬತ್ತರಾಗ ಬಿ ಪಿ ಎದಿರ್ತದ ಮಾರಾಗ, ಸುಮ್ ಕೂತು ಕೇಳ್ರಿ ನೀವು ಅಟ್ಟೆ.
ಒಟ್ಟೆ ಎಂಬತ್ತರ ಬಿ ಪಿ ಏರ್ಸ್ಕೊಂಡ ಸ್ಟೇಜಿಗೆ ಬರ್ತಾನ್ರಿ.
ಈಗ ಸ್ಟೇಜಿಗೆ ಬರ್ಬೇಕಾರ ಬಿ ಪಿಗಳಿಗೆ ಒಂದು ಹೊಡೆದೇ ಬಂದಿರ್ತಾನವ,
ಒಂದ್ ಬಿಟ್ಟು ಯಾರು ಹೊಡೆದು ಬರ್ತಾನ ನೋಡ್ರಲ್ಲ ಮತ್ತ.
ಹೌದಿಲ್ಲ?
ಹೌದು.
ಅದಕ್ಕೆ ಅಜ್ಞಾನ ತಿಮಿರಂದಸ್ಯ ಜ್ಞಾನಾಂಜನ ಶಲಾಕಯ, ಅಜ್ಞಾನ ತಿಮಿರಂದಸ್ಯ ಜ್ಞಾನಾಂಜನ ಶಲಾಕಯ ಶಿಕ್ಷೂರು ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ, ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು. ಹೌದು ಹೌದ್ರಿಪ್ಪ. ಹಾ. ಹೇಳುತ್ತಾ ಪದಗಳ ಹಾಡಂದ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು ಹೌದ್ರಿಪ್ಪ.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹಣ ಹೇಳುತ್ತಾ ಹೌದು ಹೌದು. ಹಾ. ಸಲ್ಲಿಸುತ್ತಾ ಯಾವ್ಯಾವ್ರಿಪ್ಪ ಅವು?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದು ಹೌದು.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಷಟ್ಸ್ಥಲಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣಿ ಸೂರಮದೇವಿಯ ಸುತ ಬರಮದೇವರ ಪುತ್ರ ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಅಕ್ಕಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರೆಸಿದ್ದ ನೆನೆಸಿ, ಜೋಗಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕೋನಗನೂರದಲ್ಲಿ ಕರೆಸಿದ್ದ ನೆನೆಸಿ, ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋನ ಮಟ್ಟದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋನ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಶಿರಾಡೋನ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಭಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ ಅಂಗೈಗೆ ಐನೂರ ಮುಂಗೈಗೆ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರುಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ ದೇವತರಲ್ಲಿ ದೇವಗೇನೆ ಶಿವನಲ್ಲಿ ಶಿವಗೆ ನೆನೆಸಿಕೊಂಡು ಹಬ್ಬದ ಅಮಾವಾಸ್ಯದನ ಸಾಕ್ಷಾತ್ ಶಿವಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಮುಂಡಾಸದ ಆಯರ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಲವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತಾ ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಲವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟೆ ತಾಲೂಕಿನ ಬೆಳಗಾವಿ ಜಿಲ್ಲೆಯ Mugalihal ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಬಬಲಾದಿ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ಬಂಗಾರದ ಕಳಸ ಇಟ್ಟುಕೊಂಡು ಬಬಲಾದಿ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನಾಗಿ ಕೂತಿರ್ತಕ್ಕಂಥ ನನ್ನಪ್ಪ ಪರಮಾನಂದ ಮುತ್ಯರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಇಲ್ಲಿ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾ ಮಟ್ಟದವರಿಗೂ ನೆರೆಹಳ್ಳದಿಂದ ಹಾಡಿಕೆ ಕೇಳಲಿಕ್ಕೆ ಬಂದಿರತಕ್ಕಂಥ ಅಭಿಮಾನಿಗಳ ಬಳಗದವರಿಗೂ ಕೂಡ ಮೇಲಾಗಿ ಇಲ್ಲಿ ಸ್ಟೇಜ್ ಮೇಲೆ ಇರ್ತಕ್ಕಂಥ ಎಲ್ಲ ಅಪ್ಪಾಜಿಗಳ ಪಾದಕ್ಕೂ ಕೂಡ ಮುಗಳೇಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಹಾ. ಉದ್ಭವಿಸಿ ಬಂದು ಹಾ ಸಾಕಾರವಾಗಿ ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಯಾರಿಪ್ಪ? ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಬೆಳೆದು ಮದುವೆಯಾಗಿ ಹೌದು ಹೌದ್ರಿಪ್ಪ. ಯಾರ್ರಿಪ್ಪ ನನ್ನಪ್ಪ? ಹೌದು ಹೌದು. ಹೌದಾ? ಯಾರ್ರಿಪ್ಪ ನನ್ನಪ್ಪ? ಹೌದು ಹೌದು. ಹಾಕುತ್ತ ಯಾರ್ರಿಪ್ಪ? ಜನಿಸಿ ಬಂದು ಹುಲಿ ಅನಿಸಿ ಯಾರ್ರಿಪ್ಪ ನನ್ನಪ್ಪ? ಅನಿಸಿಕೊಂಡು ಯಾರ್ರಿಪ್ಪ ನನ್ನಪ್ಪ? ಯಾರ್ರಿಪ್ಪ ನನ್ನಪ್ಪ? ವಂದಿಸುತ್ತ ಯಾರ್ರಿಪ್ಪ? ನಮ್ಮದು ಯಾವ್ದ್ರಿಪ್ಪ? ಯಾರ್ರಿಪ್ಪ ನನ್ನಪ್ಪ? ವಂದಿಸುತ್ತ ಅವ್ರು ಯಾರ್ರಿಪ್ಪ? ಅಕ್ಕಲಕೋಟ ತಾಲೂಕಿನ ಯಾರ್ರಿಪ್ಪ ನನ್ನಪ್ಪ? ಇಟ್ಟುಕೊಂಡು ಯಾರಿಪ್ಪ? ಹಾಕುತ್ತ ಏನ್ ಹೇಳ್ಬೇಕತ್ತರಿಪ್ಪ? ಕೂಡ ಹೇಳಿ ಇಲ್ರಿಪ್ಪ.
ಮಾತು ಹೆಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ?
ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ, ದೇವತೆಗಳಿಗೆ ದಾನವರೇ ಮೂಲ, ಬ್ರಾಹ್ಮಣರಿಗೆ ಕನಕದಾಸನೇ ಮೂಲ, ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣನೇ ಮೂಲ.
ಹೌದ್ ಹೌದು. ಹೌದ್ ಹೌದು.
ಹೌದಿಲ್ಲ? ಇವತ್ತ ಬಬಲಾದಿ ಗ್ರಾಮದಾಗ ಉಮದಿ ಮಾನಸಿದ ಮಾರ ಈಗ Mugalihal Sumitraನೇ ಮೂಲ ಮೂಲ.
ಆಹಾ, ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಸುಮ್ಮ ಕೂಡಿಸಿಲ್ಲ ಅವರ, ಮಜಾಕ ಕೂಡಿಸಿಲ್ಲ.
ಮಜಾಕ ಕುಡಿಸಿಲ್ರಿಪ್ಪ. ಹೌದ್ ಹೌದು.
ಬಹಳ ಮಾತಾಡಿ ಒಂದನೇ ಸಂಧಿಗೆ ದೈವಿಕ ಬ್ಯಾಸರ ಆಗಲಾರ್ದನೆ ಸತತವಾಗಿ ಬಿಡದೆ ಕಾರ್ಯಕ್ರಮ ಮಾಡಿದವ ತಮ್ಮ.
ಆಗ್ಲಾರ್ದನೆ ಹೌದ್ ಹೌದ್ರಿಪ್ಪ.
ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಾಗ್ಲಿ ಏನಾದರೂ ಲೋಪದೋಷಗಳಾಗಬಹುದು,
ಹಾ ಹಾ ಆಗ್ತಾವತ್ತೇನ ಅಂತ್ರಿಟ್ಟು ಮಾತಾಡಬೇಡ್ರಿ, ಹಾಗೆ ಆಗ್ತಾವತ್ತ ಒಪ್ಕೋರಿ.
ಆಗುತ್ತಾವ ತಮ್ಮ.
ಹೌದು.
ಆ ನಾವು ಮಾಡಿರ್ತಕ್ಕಂಥ ತಪ್ಪನ್ನದು ಬದಿಗಿಟ್ಟು ಒಪ್ಪಣದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತ ದೈವಕ್ಕೆ ಒಂದು ವಿನಂತಿ ಹ್ಯಾಂಗ ಕೇಳುದು, ಅದಕ್ಕೆ ಮಾತು ಬರ್ತದ.
ಹೆಂಗ ವಿನಂತಿರಿಪ್ಪ? ಏನ್ರಿಪ್ಪ ಅದು ಮಾತು?
ನರಶಾಭರಣಂ ರೂಪಂ ರೂಪಶಾಭರಣಂ ಗುಣಂ ಗುಣಶಾಭರಣಂ ಜ್ಞಾನಂ ಜ್ಞಾನಶಾಭರಣಂ ಕ್ಷಮಾ ಅಂತೇಳಿ ಮಾತು ಹೇಳಿರು.
ಹೌದ್ ಹೌದು. ಹಿಂಗಂದ್ರೆ ಏನ್ರಿಪ್ಪ ನಮಗ್ ತಿಳಿಲಿಲ್ರಿ.
ಮನುಷ್ಯ ಸುಂದರವಾಗಿ ಕಾಣುವುದು ತನ್ನ ರೂಪದಿಂದ, ರೂಪ ಸುಂದರವಾಗಿ ಕಾಣುವುದು ತನ್ನ ಗುಣದಿಂದ, ಗುಣ ಸುಂದರವಾಗಿ ಕಾಣುವುದು ತನ್ನ ಜ್ಞಾನದಿಂದ, ಜ್ಞಾನ ಸುಂದರವಾಗಿ ಕಾಣುವುದು ಕ್ಷಮಾಗುಣದಿಂದ, ಕ್ಷಮಾಗುಣದಿಂದ ಅಂತೇಳಿ ಮಾತು.
ರೂಪದಿಂದ, ಗುಣದಿಂದ, ಜ್ಞಾನದಿಂದ. ಹೌದು ಹೌದಾ. ಹೊಡೆ
ದೈವಕ್ಕೆ ಏನು ಕ್ಷಮಾ ಕೇಳೋದ ಸಿದ್ದು, ನಮ್ಮ ಸಂಘದಲ್ಲಿ ಏನೋ ಲೋಪದೋಷಗಳ ಕಂಡು ಬಂದ್ರು ಕೂಡ ತಪ್ಪನ್ನದು ಬದಿಗಿಟ್ಟು ಒಪ್ಪಣದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದದ ಒಂದು ಕಾಲು ಬೀಳುವುದಾಗುವುದಿಲ್ಲ ತಮ್ಮ.
ಏನು ಕೇಳೋದ್ರಿಪ್ಪ? ಕೂಡ ಏನ್ ಕಾಲ್ ನಿಲ್ಸ್ತಾವೇನ್ರಿ?
ಕಾಲು ನೋಸುದಿಲ್ಲ, ಕಾಲು ಯಾಕೆ ನೋಸ್ತದ
ಹಾ ಹಾ ಅಡ್ಡಾಡ ಮತ್ತೆ ಎದ್ದದ್ ಬೀಳಕ್ ಅಂದ್ರಲ್ಲ.
ಹೆಂಗಂದೇನು?
ಹೌದು. ಹಾ
ಅದಕ್ಕಾಗಿ ಇದೇ ನಿಮ್ಮ ದೈವನ್ನ ದೈವದವರ ಪಾದಂತಳಿ ಮೈಕಣಿ ನಿಮ್ಮ ಪಾದ ತಕ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಅನಿಚ್ಚ ನಮಸ್ಕಾರವನ್ನ ಮಾಡಿ ಬಹಳ ಮಾತಾಡುವ ಅವಶ್ಯಕತೆ ಇಲ್ಲ.
ಮಾಡಿ. ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂದ್ರೆ ಮುಗಳಾಳ ಗ್ರಾಮದಿಂದ ನಾವು ಬಂದಿದೀವಿ, ಉಮದಿ ಗ್ರಾಮದಿಂದ ಸರ್ಜೋಡಿ ಕಲಾವಿದರು ಬಂದಾರ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಹೆಂಗ ಕೂಡಿಸ್ಯಾರಪ್ಪ ಅಂದ್ರೆ ಬಹಳ ನಮಕಿಂತ ದೂರಿಂದ ಬಂದಾರ ಅವರು.
ಹೌದ್ ಹೌದ್ರಿಪ್ಪ. ನಮ್ಕಿಂತ ಬಹಳ ದೂರಿಂದ ಬಂದಾರ್ರಿಪ್ಪ ಅವರು.
ಹೌದು, ಮುಗಳಾಳ ಗ್ರಾಮದ ಅಂದ್ರ ಬಹಳ ದೂರ ಇಲ್ಲದ,
ಬಹಳ ದೂರ ಇಲ್ರಿಪ್ಪ, ಇಲ್ಲೇ ಮಗ್ಗಲದ್ರಿಪ್ಪ.
ಎಲ್ಲೇ ನೆರಹಳ್ಳಿ ಗ್ರಾಮ ನಮ್ಮದ.
ಹೌದ್ ಹೌದು.
ಮತ್ತ ದೂರಿಂದ ಅವರು ಬಂದಾರಪ್ಪ ಅಂದ್ರ ಯಾರ್ಯಾರ ಗಾಡಿ ಹೆಂಗ ಹೆಂಗ ಹೋಗ್ತಾವ ನೋಡುನು.
ಹಾ ಹಾ ನೋಡೋಣ್ರಿಪ್ಪ.
ಮಾನಸಿದ ಮಾರಾಯ ಮಠ ಮನೆ ಇವತ್ತು ಬಬಲಾದಿ ಗ್ರಾಮ ಅಂದ್ರ ಮಠ ಮನೆ ಅದ.
ಹಾ ಅದ
ಈ ಮಠ ಮನೆಗೆ ಬಂದ ಗಾಡಿ ಸ್ಟೇಟ್ ಹೋಗಬೇಕು.
ಸ್ಟೇಟ್ ಹೋಗ್ಬೇಕ್ರಿಪ್ಪ.
ಆಷಾಢದಿಂದ ಬಬಲಾದಿಗೆ ಬರ್ಬೇಕಾರೆ ಸ್ಟೇಟ್ ಬಂದು ಸ್ವಲ್ಪ ಇಲ್ಲಿ ಕ್ರಾಸ್ನ ಹೊಳಬೇಕು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಸುಮ್ಮ ಏನಾರ ಮುಗಳಾಳ ಗಾಡಿ ಬರುತ್ತಾನ ಅಂತ ತಿಳ್ಕೊಂಡು ಸೈಡ್ ಜಗ್ಗು ಮೇಳ ಅಲ್ಲ.
ಸೈಡ್ಗ ಕಂಟ್ಯಾಗ ಜಗ್ಗು ಮ್ಯಾಲ ಅಲ್ಲಿದು.
ಹೌದಿಲ್ಲ?
ಹೌದು.
ಅದಕ್ಕ ಮುಂದಿನ ಸಂದಿನ್ಯಾಗ ಯಾಕಪ್ಪ ಅಂದ್ರ ಮ್ಯಾಳ ಹೆಂಗ ಕುಡ್ಸ್ಯಾರ ಗೊತ್ತನ?
ಹಾ ಹೆಂಗ್ ಕುಡಿಸ್ಯಾರ್ರಿಪ್ಪ?
ಒಂದ್ ಹಳಿ ಎತ್ತ ಒಂದ್ ಬಿಳಿ ಎತ್ತ ಕುಡ್ಸ್ಯಾರ.
ಚಲೋ ಕುಡಿಸ್ಯಾರ್ರಿಪ್ಪ. ಒಂದು ಹಳಿ ಹತ್ತ ಒಂದು ಬಿಳಿ ಹತ್ತರ.
ಅದಕ್ಕ ಯಾಕೆ ಕುಡ್ಸ್ಯಾರ?
ಯಾಕೆ ಕುಡಿಸ್ಯಾರ್ರಿಪ್ಪ?
ಹಳಿ ಎತ್ತನ ಹಳದಾಗ ಹುಡ್ರಿ ಕಿತ್ಕೊಂಡು ಬರ್ತದತ್ತ.
ಹೌದ್ ಹೌದ್ರಿಪ್ಪ. ಹಳಿ ಹತ್ತ ಹಳದಾಗ ಹುಡಿದ್ರೆ ಕಿತ್ಕೊಂಡ್ ಬರ್ತದ್ರಿಪ್ಪ.
ಹೌದಿಲ್ಲ?
ಹೌದು.
ಕಿತ್ಕೊಂಡು ಬರ್ತದ ತಿಳ್ಕೊಂಡು ಹಿರಿಯರು ಹೇಳ್ತಾರ ಕರೆ, ನಮಗ ಸಂಶಯ ಬರ್ಲಾಕತ್ತ, ಇದೇನು ಕಿತ್ಕೊಂಡು ಬರ್ಲು ಹೊಟ್ಟೆ ವಾಜ್ಯಾಗ್ಯದ ಇದಕ್ಕೆ ಹೋರಿಗೆ.
ಹೇಳ್ತಾರ. ಹೊಟ್ಟೆ ವಾಜಾಗ್ಯದ್ರಿಪ್ಪ ಅದು.
ಹಾ,
ಹೌದಾ?
ಯಾಕಂದ್ರೆ ಹದಿನೈದು ದಿನ ಯಾಕೆ ಮಾತು ಮಾತಾಡಬೇಕಾಗ್ಯದ?
ಯಾಕ್ರಿಪ್ಪ?
ಹದಿನೈದು ದಿನದ ಹಿಂದೆ ಉಮದಿ ಗ್ರಾಮಕ್ಕೆ ಅವರಿಗೆ ನಮಗೇನೆ ಕಾರ್ಯಕ್ರಮ ನಡೆದು, ಅವಾಗೂ ಕೂಡ ಬಳಗ ತಕೊಂಡು ಗಾಡಿ ಯಾಕೋ ಹೋರಿ ಹಿಂದೆ ನಿಂತಿತ್ತು.
ಹೌದ್ ಹೌದ್ರಿಪ್ಪ. ಹಿಂದೆ ನಿಂತಿತ್ರಿಪ್ಪ.
ಇವತ್ತು ಬಬಲಾದಿ ಗ್ರಾಮಿಗೆ ಬರ್ಬೇಕಾದ್ರ ಮುಗಳಾಳ ಗಾಡಿ ಬರೋ ಬರೋ ಮಟ್ಟ ಅಲ್ಲಿ ಮಾಸಾಳ ಗ್ರಾಮದಾಗಿ ಅಲ್ಲೇ ತರ್ಕೊಂಡು ನಿಂತಿತ್ತು.
ಬರ್ಬೇಕಾದ್ರ ಅಲ್ಲೇ ಸ್ಯಾಡಿ ಜಗ್ಗ್ಯಾರ್ರಿಪ್ಪ ಅವ್ರು.
ಸೈಡ್ ನಿಂತ ಮತ್ತೆ ಹೋರಿ ಹೆಂಗ್ ಕಿತ್ಕೊಂಡು ಬರ್ತದ, ಎತ್ತ ಹೆಂಗ್ ಕಿತ್ಕೊಂಡು ಬರ್ತದ?
ಅಲ್ಲೆಲ್ಲಿ ಕಿತ್ಕೊಂಡ್ ಬರ್ತದ್ರಿಪ್ಪ? ಇಲ್ಲ.
ಏನೋ ಸಣ್ಣ ಮ್ಯಾಳಗಳದಾವ, ಸಣ್ಣ ಮುಗಳಾಳ ಹೋರಿ ಕರದಾವ, ಮೊದಲ ಹೋಡ್ರು ಕೂಡ ಅಲ್ಲೇ ಕುಂದಿರ್ತಾವ ತಿಳ್ಕೊಂಡು ನಾ ಕಿತ್ಕೊಂಡು ಹೋಗ್ಬೇಕಂತ ಭಾವ ಅವ್ರಿಗಿರ್ಬೇಕು.
ಹೌದು. ಹೌದ್ ಹೌದ್ರಿಪ್ಪ.
ಮತ್ತ ಭಾವ ಅವ್ರಿಗಿರ್ಲಾರ್ದೆ ಅಲ್ಲೇ ನಿಂತ ಹೋರಂದ್ರ ಇದೇನ ಎತ್ತ ಕಿತ್ಕೊಂಡು ಬರುದಿಲ್ಲ ಅನ್ನೋದು ನನಗ ಸಂಶಯ.
ಹಾ ಹಾ ಕಿತ್ಕೊಂಡ್ ಬರೋ ಲೆಕ್ಕದಾಗ ನಿಲ್ರಿಪ್ಪ ಅದು.
ತೆಗೆತ್ಕೊಂಡು ಯಾಕೆ ಎರಡು ಮೂರು ಸಲ ನೋಡ್ಲಿಕ್ಕತ್ತಿದ್ವಿ, ಯಾಕೋ ಅಲ್ಲಲ್ಲೇ ನಿಂದ್ರಲಾಕತ್ತಂದ್ರ ಇವತ್ತ ಒಂದೇ ಹೊರತಿಗೆ ಕಿತ್ಕೊಂಡು ಬರ್ತಿ ಇಟ್ಟೇ ಮಾತಾಡೀನಿ.
ನೋಡ್ಲಿಕ್ಕತ್ತೀವ್ರಿಪ್ಪ. ಹಾ ಹಾ
ಎಂಬತ್ತರಾಗ ಬಿ ಪಿ ಎದಿರ್ತದ ಮಾರಾಗ, ಸುಮ್ ಕೂತ್ ಕೇಳ್ರಿ ನೀವು ಅಟ್ಟೆ.
ಒಟ್ಟೆ ಎಂಬತ್ತರ ಬಿ ಪಿ ಏರ್ಸ್ಕೊಂಡ ಟೇಜಿಗೆ ಬರ್ತಾನ್ರಿ.
ಈಗ ಸ್ಟೇಜಿಗೆ ಬರ್ಬೇಕಾರ ಬಿ ಪಿಗಳಿಗೆ ಒಂದು ಹೊಡೆದೇ ಬಂದಿರ್ತಾನವ,
ಒಂದ್ ಬಿಟ್ಟು ಎರಡು ಹೊಡೆದು ಬರ್ತಾನ ನೋಡ್ರಲ್ಲ ಮತ್ತ.
ಹೌದಿಲ್ಲ?
ಹೌದು.
ಅದಕ್ಕ ಹೆಂಗ ಹೋರಿ ಕಿತ್ಕೊಂಡು ಬರ್ತದ ಎತ್ತ ನೋಡೋಣ ಅನ್ನುವಂತ ಮಾತನ್ನ ಹೇಳಿ ಕಿತ್ಕೊಂಡು ಬರ್ತದ ಅನ್ನುವಂತ ಆತ್ಮವಿಶ್ವಾಸ ಅದ ಕರೆ.
ಹೇಳಿ. ಹಾ
ಮಾನ್ಯ ಉಮದ್ಯಾಗ ಈಗ ಮಾಸಾಳದಾಗ ಹೆಂಗ ನಿಂತ್ಕೊಂಡದಲ್ಲ ಹಂಗ ನಿತ್ತು ಬರುವಂತ ಹೋರಿ ಆಗಬಾರದು ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡೋ ದೈವಿಕ ಬ್ಯಾಸರ ಆಗಲಾರ್ದನೆ ಮುಂದಿನ ಸಂದನ್ಯಾಗ ಹಿರಿಯ ಕಲಾವಿದ್ರು ಏನೇನು ಮಾತಾಡ್ತಾರ ಏನೇನು ಹೇಳ್ತಾರ ಹೇಳಿ.
ನಿತ್ತದ್ರಿಪ್ಪ. ಹೇಳಿ. ಆಗ್ಲಾರ್ದನೆ ಹಾ ಹೇಳ್ರಿ.
ಅದಕ್ಕ ಬಹಳ ಮಾತ ಗಾಡಿ ನಿಮ್ಮದು ಸ್ಟೇಟ್ ಹೋಯ್ತು
ನಾವು ಸ್ಟೇಟ್ ಹೋಗ್ತೀವ್ರಿಪ್ಪ.
ಸರ್ ಕಡ್ತಾ ಅಡ್ಡ ಜಗ್ತಂದ್ರ
ಅವ್ರನ್ನ ಅಡ್ಡಲ್ಲೇ ಗಟ್ರಕ್ಕೆ ಚಲಿ ಕೇಸಿಂದ ನಾವು ಸ್ಟೇಟ್ ಹೋಗ್ಬಿಡೋಣ್ರಿ.
ಹೌದಿನ?
ಹೌದು.
ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ಏನು ಮಾತಾಡ್ತಾರ ಮಾತಾಡ್ಲಿ.
ಹಾ ಹಾ ಹೌದು.
ಬಹಳ ಸೀದಾ ಗಾಡಿ ಹೋಯ್ತ್ರೆ ಸೀದಾ ಹೋಗುನು.
ಹಾ
ಗಟ್ರಕ್ಕ ಅಡ್ಡ ಜಗ್ಲಿಕ್ಕತ್ತಿ ಅಂದ್ರ ಆ ಹಗಲು ಎಂಟರ ಮಟ್ಟ ಕಾರ್ಯಕ್ರಮ ಆಗಲಿ, ಹೌದಿಲ್ಲ?
ಹಾ ಹಾ ಆಗಲ್ರಿಪ್ಪ. ಹಾ
ಮುಂದಿನ ಮಾತ ಮುಂದುಳಿಲಿ ಅನ್ನುವಂತ ಮಾತನ್ನ ಹೇಳಿ ನಾಲ್ಕು ನುಡಿ ಚಾಲ್ ಹಾಡಿ ಮುಂದಿನ ಸಂದಿಗೆ ಬರ್ತಾನ ನೋಡ್ಬೇಕು ನೀವು.
ಹೇಳಿ. ಹಾಡಿ. ಹಾ
ಏ ಬಾಯಿ, ನಿನ್ನ ತಲೆ ಮೇಲೆ ನಿಮ್ಮ ಆಸಾರಿಲ್ಲ, ನಿಮ್ಮ ಅಪ್ಪಗಳಿಗೆ ನೀಗಿಲ್ಲ, ನೀ ಎಲ್ಲಿ ಬಂದಿಯತ್ತ?
ಹೌದ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಇಂಥ ಮಾತುಗಳು ಬೇಡ, ಹೌದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಇವತ್ತ ಬಬಲಾದ ಗ್ರಾಮದಾಗ ಮಗಳು ಬಂದು ಕೂಡಿಲಪ್ಪ ಅಂದ್ರ ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳ ಒಳಗ ಒಬ್ಬಾಕ ಹೆಣ್ಣು ಮಗಳ ರಬಕಾದೇವಿ, ಆ ಮತ್ತೆ ಇಪ್ಪತ್ತೊಂದು ಮಂದಿ ಧರ್ಮರೊಳಗ ಒಬ್ಬಾಕ ಹೆಣ್ಣು ಮಗಳ ಗುಬ್ಬ್ಯವ, ನೂರ ಒಂದು ಮಂದಿ ಧರ್ಮರೊಳಗ ಒಬ್ಬಾಕ ಧ್ಯಾಮವದಿರಿ.
ಇಂಥ ಟಾಪಿಕ್ ಮಾತುಗಳು ಬೇಡ. ಹೌದು. ಹಾ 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 ಅದಾಳ್ರಿಪ್ಪ. ಹೌದು ಹೌದು. ಹೌದು ಹೌದ್ರಿಪ್ಪ.
ಹಂಗ ಒಬ್ಬೊಬ್ಬಕ್ಕೆ ಹ್ಯಾಂಗ ಅದಿರಲ್ಲ, ಹಂಗ ಒಬ್ಬೊಬ್ಬಳು ನಾ ಬಂದು ನಿಂತೀನಿ.
ಹಾ ಹಾ ಹೌದು ಹೌದ್ರಿಪ್ಪ.
ಯಾವ ಮಗಳ ಸ್ಥಾನ ಹಿಡದ ಹೆಂಗ ಕರ್ಕೊಂಡು ಮಾಡ್ತಿ ಮುಂಡ್ ಮುಂದಿನ ಸಂದಿಗೆ ಮಾತಾಡ್ರಿ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ್ ಹಾಡಿ ಆ ಪಾಳೆಕ್ವೀರ ಮೆರಡುನು ಶಾಲ್ ಯಾವ್ದು ಹಾಡುವಂತಮ್ಮ?
ಮಾತಾಡ್ರಿ. ಹೇಳಿ. ಹಾಡಿ. ಹೌದು ಹೌದ್ರಿಪ್ಪ. ಯಾವ್ದ್ರಿಪ್ಪ?